ಸೊ ಅಡ್ಮಿಟ್ ಮಾಡಿದ್ವಿ. ಸೊ ಈಗ ಒಂದು ನಿನ್ನೆ ಸಾಟರ್ಡೆ ಸ್ವಲ್ಪ ಕ್ರಿಟಿಕಲ್ ಆಯಿತು. ಇವತ್ತು ಬೆಳಿಗ್ಗೆ ಎರಡೂವರೆ ಹಂಗೆ ಸೊ ತೀರ್ಕೊಂಡು.
ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು, ಎಂಟುನೂರ ಅರವತ್ತು ಸಿನಿಮಾ ಅಂತ ಕೇಳ್ಪಟ್ವಿ. ಆದ್ರೆ ಜನಾರ್ದನ್ ಅವ್ರ ಬ್ಯಾಂಕ್ ಅನ್ನುವಂತ ಹೆಸರು ಇರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಇರ್ಲಿಲ್ಲ ಅನ್ನುವಂತ ಮಾತು ಕೂಡ ಕೇಳ್ಪಟ್ವಿ. ಆ, ಹೇಗೆ ಅಂದ್ರೆ ಇಷ್ಟು ವರ್ಷ ಆದ್ರೂ ಒಂದು ಸೆಟಲ್ ಲೈಫ್ ಮಾಡ್ಕೊಂಡಿರ್ಲಿಲ್ಲ.
ಇಲ್ಲ, ಸ್ವಂತ ಮನೆ ಇತ್ತು, ಎಲ್ಲ ಇದೆ, ಏನು ಇಲ್ಲ. ಆ, ಅಂದ್ರೆ ಅವ್ರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಬ್ಯಾಂಕ್ ಜನಾರ್ಧನ್ ಅಂತ ಹೆಸರು ಬಂದಿದ್ದವರಿಗೆ.
ಅಂದ್ರೆ ಒಂದಷ್ಟು ದಿನಗಳ ಹಿಂದೆ, ತಿಂಗಳ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ಅಷ್ಟು ದುಡ್ಡು ಮಾಡಿಲ್ಲ ನಾನು, ಹೆಸರು ಇರೋ ತರ ನಾನು ದುಡ್ಡು ಮಾಡಿಲ್ಲ ಅಂತ.
ಆ ಅದೇ ಅವಕಾಶಗಳು ಸಿಕ್ಕಾಗ ಚೆನ್ನಾಗಿತ್ತು. ಈಗ ಒಂದು ಮೂರು ವರ್ಷದಿಂದ ಅವರಿಗೆ ಹುಷಾರಿಲ್ದೇ ಇರೋ ಕಾರಣ ಅವಕಾಶ ಸಿಗ್ತಾ ಇರ್ಲಿಲ್ಲ ಅಂತಾರೆ, ಇಲ್ಲ ಹೋಗಕ್ ಆಗ್ತಾ ಇರ್ಲಿಲ್ಲ ಅವ್ರು ಅಷ್ಟೇ. ಸೊ ಹುಷಾರಿರ್ಲಿಲ್ಲ, ಸೊ ಅದಕ್ಕೆ ನಾವು ಅವಾಯ್ಡ್ ಮಾಡ್ತಾ ಇದ್ವಿ.
ಸೊ ಸಿನಿಮಾಗಳಿಂದ ಯಾವಾಗ ದೂರ ಆದ್ರು ಅಂತ?
ದೂರ ಅಂತ ಹಾಗಿಲ್ಲ ಅವ್ರು, ಯಾಕೆಂದ್ರೆ ಅವಕಾ ಅವ್ರು ಸಿಕ್ಕಾಗ ಅವಕಾಶ ಎಲ್ಲ ಬಳಸ್ಕೊಂಡಿದ್ದಾರೆ. ಆ ಅವ್ರಿಗಂತೂ ಆ ಯಾವಾಗ್ಲೂ ಹೇಳೋರು, ನನ್ಗೆ ಮನೇಲಿ ಇರಕ್ ಆಗೋದಿಲ್ಲ, ಸೊ ಹೋಗ್ತೀನಿ, ಒಂದು ಒಂದಿನದ ಎರಡ್ ದಿನ ಶೂಟಿಂಗ್ ಇದ್ರು ಸಹ ಹೋಗ್ಬಿಟ್ಟು ಬರ್ತೀನಿ ಅಂತ ನಮ್ಗೆ ಹೇಳ್ತಾ ಇದ್ರು. ನನ್ನ ತಮ್ಮ ಅವಾಗ್ಲೂನು ಅವ್ರ ಇಷ್ಟ ಅಲ್ವಾ ಅಂತೇಳಿ ಕರ್ಕೊಂಡೋಗಿ ಒಂದಿನದ್ದು ಎರಡ್ ದಿನದ್ದು ಶೂಟಿಂಗ್ ಇದ್ದಾಗ ಕರ್ಕೊಂಡೋಗಿ ಬರ್ತಾ ಇದ್ದ. ಆ ಆದ್ರೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ರಿಂದ ಅವ್ರಿಗೆ ನಾವು ಕಳಿಸ್ತಾ ಇರ್ಲಿಲ್ಲ.
ಆಲ್ಮೋಸ್ಟ್ ಎಲ್ಲ ಸೂಪರ್ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡಿದ್ದಾರೆ.
ಹೌದು,
ಏನಾದ್ರೂ ಒಂದು ಆಸೆ ವ್ಯಕ್ತಪಡಿಸಿದ್ರ, ಇವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ಬೇಕು?
ಅದೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಆದ್ರೆ ಎಲ್ಲಾರ್ ಜೊತೆ ಆಕ್ಟಿಂಗ್ ಮಾಡ್ಬೇಕು ಅನ್ನೋ ಹುಮ್ಮಸ್ಸಂತೂ ಇತ್ತು ಅವರಿಗೆ. ಯಾಕೆಂದ್ರೆ ಫುಲ್ಲು ಆಕ್ಟಿವ್ ಆಗಿದ್ದಾರೆ ಅವರು. ಅಂದ್ರೆ ನಾವು ನೋಡ್ದಂಗೆ ಫುಲ್ ಡೇ ಬ್ಯುಸಿ ಇರ್ತಾ ಇದ್ರು, ಶೂಟಿಂಗ್ ಅಲ್ಲೇ ಬ್ಯುಸಿ ಇರೋರು. ಶೂಟಿಂಗ್ ಇಲ್ಲ ಅಂದ್ರೆ ಡ್ರಾಮಾ ಅವ್ರದ್ದಿತ್ತು, ಅವ್ರದ್ದೇ ಕಂಪ್ನಿ ಇದೆ ಡ್ರಾಮಾ ಕಂಪ್ನಿ, ಅದ್ರಲ್ಲಿ ಬ್ಯುಸಿ ಇರ್ತಾ ಇದ್ರು. ಸೊ ಈ ತರ ಅವರು ಇದ್ದಿದ್ದು ಮನೇಲಿ ಸಾಮಾನ್ಯವಾಗಿ ಮನೇಲಿ ಕುತ್ಕೊಂಡಾಗ ಅನ್ಸುತ್ತೆ ಅಲ್ವಾ. ಸೊ ಈ ತರ ಶೂಟ್ ಒಂದ್ ದಿನದ ಎರಡ್ ದಿನಕ್ಕಾದ್ರೂ ಹೋಗ್ಬಿಟ್ಟು ಬರ್ತೀನಿ ಅಂತ ನಮಗೆ ಹೇಳ್ತಾ ಇದ್ರು. ನನ್ನ ತಮ್ಮ ಕರ್ಕೊಂಡು ಹೋಗಿ ಬರ್ತಾ ಇದ್ದ. ಅವಕಾಶ ಸಿಕ್ಕಾಗೆಲ್ಲ ನಾವು ಹೋಗ್ತಾ ಇದ್ವಿ, ಯಾರು ಇಲ್ಲ ಅಂದ್ರೆ ನಾವು ಕರ್ಕೊಂಡು ಹೋಗ್ತಾ ಇದ್ವಿ ನಮ್ ಡ್ಯಾಡಿನ.
ಅವರ ಯಾವ ಸಿನಿಮಾ ತುಂಬಾ ಇಷ್ಟ?
ಎಲ್ಲ ಸಿನಿಮಾ ಯಾವ ಅವ್ರದ್ದು ಎಲ್ಲಾ ಕಾಮಿಡಿ ಫಿಲಮ್ ಎಲ್ಲ ನಮ್ಗೆ ತುಂಬಾ ಇಷ್ಟ.
ಆ, ಅಪ್ಪ ಇಂಡಸ್ಟ್ರಿನಲ್ಲಿ ಇದ್ದಾರೆ, ಸೊ ಹಾಗಾಗಿ ನೀವೇನಾದ್ರೂ ಇಂಡಸ್ಟ್ರಿ ಬರೋ ಪ್ರಯತ್ನ ಮಾಡಿದ್ರಾ?
ಹ್ಮ್ ಇಲ್ಲ ಇಲ್ಲ
ಯಾವತ್ತು ಮಾಡಿಲ್ಲ?
ಇಲ್ಲ,
ತಂದೆ ಏನು ಹೇಳ್ತಿರ್ಲಿಲ್ವಾ ಅದ್ರ ಬಗ್ಗೆ?
ನಮಗೆ ಇಲ್ಲ, ನಮ್ದೆಲ್ಲ ಮೂರ್ ಜನಕ್ಕೂ ಬೇಗ ಮದ್ವೆ ಆಗೋಯ್ತು. ನಮ್ ಫ್ಯಾಮಿಲಿ ಅದ್ರಲ್ಲಿ ನಾವು ಬ್ಯುಸಿ ಆಗೋಗಿದ್ವಿ, ಆ ಥರ ಏನೂ ಇಲ್ಲ. ನನ್ನ ತಮ್ಮ ಸ್ವಲ್ಪ ಕೆಲವೊಂದೆಲ್ಲ ಮಾಡಿದಾನೆ, ಅವನದೇ ಸ್ಟುಡಿಯೋ ಇತ್ತು, ಎಡಿಟಿಂಗು ಅವೆಲ್ಲ ಮಾಡ್ತಾ ಇದ್ದ, ಡೈರೆಕ್ಷನ್ ಎಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಪವಿತ್ರ.